ಅಣ್ಣ.
ನೀ ಯಾಕೆ ಬಂದೆವ ಬಿಸಿಲಾಗ?
ಅಲ್ಲಣ್ಣ, ಹರ್ಯಾಂದ್ರ ನೋಡಾಕತ್ತೇನಿ ನಾನು. ನಾಷ್ಟಾ ಮಾಡಿಲ್ಲ, ಚಾ ಕುಡ್ದಿಲ್ಲ, ಮೋತಿ ಸಪ್ಪಗಾಗೈತಿ. ಯಾಕ, ಏನ್ ಚಿಂತೆ ಮಾಡತ್ತಿದಿ?
ಏನಿಲ್ಲವ್ವ, ಬಿತ್ತನ ದಿವಸ ಬತ್ತ ಇದನ್ನಟ್ಟು ಕಸ ಕಿತ್ತ ದಗದ ಮಾಡಿದ್ವಿ ಅಂದ್ರೆ ಕಾಳು ಹಾಕ್ಸೋದಕತ್ಲ, ಅದಕ್ಕೆ ಬನ್ನಿ ಹರೆವತ್ತ. ನೀ ಏನು ತಿಳ್ಕೊಂಡಿ?
ಅಲ್ಲ, ನಾನು ನೀ ಊಟಾನು ಮಾಡಿಲ್ಲ, ಏನೂ ಇಲ್ಲ. ನಮ್ಮ ಅಣ್ಣ ಏನ್ ಚಿಂತೆ ಮಾಡತ್ತಾನ ಅಂತೇಳಿ ನಾ ಏನ್ ಮಾಡತ್ತಾನ ಅಂತ ನೋಡ್ಬೇಕಂತ ಬನ್ನಿ ಅಣ್ಣ.
ತಂಗಿ, ಇವತ್ತು ದೇವ್ರಿಗೆ ಹೋಗಿ ಬರಾಗ ಜನ ಏನು ಮಾತಾಡತ್ತಾರ ಗೊತ್ತೈತೇನ? ತಂಗಿನ ತಂದು ಮನ್ಯಾಗ ಇಟ್ಕೊಂಡು ಗಂಡನ ಮನೆಗೆ ಕಳಿಸ್ತಾನೋ ಏನು ಇಲ್ಲೇ ಇಟ್ಕೋತಾನ ಅಂತ ಮಂದಿ ನೂರೆಂಟು ಮಾತಾಡಕತ್ಯಾರ. ಹಾ, ನೀ ನೋಡಿದ್ರೆ ನಾ ಮಾತಿ ಕಾಡ್ತಾಳು, ನನ್ನ ಗಂಡ ನನ್ನ ಜೋಡಿ ಸರಿ ಇಲ್ಲ, ಮಾವು ಬೇಯ್ತಾನ ಅಂತೇಳಿ ಇಲ್ಲದ ಅಪರಾಧ ಹೇಳ್ತಿ. ಹಿಂಗಾದ್ರೆ ಹೆಂಗವ?
ಅಣ್ಣ, ನೀ ಹೇಳೋದು ನನಗೆ ಅರ್ಥ ಆಕತಿ. ನಾ ಎಷ್ಟ ಸುದ್ದಾಗಿದ್ರು ಜನ ತಪ್ಪ ತಿಳ್ಕೊತಾರ. ಗಂಡನ ಮನ್ಯಾಗ ಉಣ್ಲಿ ಉಪಾಸ ಇರ್ಲಿ ಇದ್ರ ಅದೊಂದ ಹೆಣ್ಣಿಗೆ ಶೋಭೆ. ಗಂಡನ ಮನ್ಯಾಗ ರಗಡ ಆಸ್ತಿ ಐಶ್ವರ್ಯ ಐತಿ, ಆದ್ರ ಆಸ್ತಿ ಐಶ್ವರ್ಯ ತಗೊಂಡ್ ಏನ್ ಮಾಡುದು, ಮನಸ್ಸಿಗೆ ನೆಮ್ಮದಿ ಇಲ್ಲ ಆಗೈತಿ ಅಣ್ಣ. ನಮ್ಮ ಅತ್ತೇನ್ ಅದ್ರದಾಳ, ಬಾಳ ಬೆರಕೆದಾಳ.
ತಂಗಿ, ನೀ ಅಣ್ಣು ಮಾತ ನೂರಕ್ಕೆ ನೂರು ಕರೆ. ನೀ ಹೇಳಿದ ಮಾತು ಕೇಳಿ ಅತ್ತಿ ಕರಿಯಾಕ ಬಂದಾಗ ನಾವು ಸಿಟ್ಟಿನ ಬರದಲ್ಲಿ ಬಾಯಿಗೆ ಬಂದಂಗೆ ಬೇದ ಕಳಿಸಿದೆವು. ಈಗ ನೋಡಿದೇನ ಅವ್ರು ನಮಗೆ ಗೊತ್ತಿಲ್ಲದ ಬ್ಯಾರೆ ಹೆಣ್ಣು ತೆಗೆದ ಮದುವೆ ಮಾಡಾಕ ನಿಂತಾರ. ಆ ಕರೆ ಹೇಳ, ನಿನಗ ಅಲ್ಲಿ ನಿಜವಾಗ್ಲೇ ಕಾಡ್ತಿದ್ರನ ಅವ್ರು?
ಅಣ್ಣ, ನಾ ಯಾಕೆ ಸುಳ್ಳು ಹೇಳಿ ನಿನ್ ಮುಂದ? ನೀ ಹಬ್ಬಕ್ಕೆ ಕರ್ಯಾಕ್ ಬಂದಿದ್ಲ್ಯಾ ಮೊನ್ನೆ? ಹಬ್ಬಕ್ಕೆ ಕರ್ಯಾಕ್ ಬಂದಾಗ ಕಳ್ಸುದಿಲ್ಲತ್ತ ನಿನ್ ಮುಂದ್ ಹೇಳ್ರ ಅವ್ರು. ನೀ ಮನಿ ಬಿಟ್ಟು ಹೋಗುದಟ್ಟ ತಡ, ಅಲ್ಲಿ ಮನ್ಯಾಗ ಏನೇನ್ ಮಾಡ್ರಿ ಗೊತ್ತೈತೇನಣ್ಣ? ಹರ್ಯಾಂದ್ರ ಬರೇ ಬಾಂಡೆ ಒಗ್ಯಾನ ಕಸ ರೊಟ್ಟಿ ಒಣಗಿ ಇದಾಗೈತಿ. ಹೊತ್ತ ನೆತ್ತಿ ಮ್ಯಾಲ ಬತ್ತು, ಹರ್ಯಾನ ಊಟಿನ ಇಲ್ಲ.
ಗೌರಿ ಗೌರಿ, ನಿನ್ನ ಒದ್ರದ ಮನ್ಯಾಗ ಕೆಲಸ ಅನ್ನಂಗಿಲ್ಲ, ಏನ್ ಅನ್ನಂಗಿಲ್ಲ. ಬೇಡ, ಒಗ್ಯಾನ್ ಹಿಡ್ಕೊಂಡ್ ನಿಂತದಿ ಮಳಿ ಮಾರಿನ ದಿನ. ಆ ಮನ್ಯಾಗ ಅಲ್ಲಿ ದಗದ ಯಾರ್ ಮಾಡಾರ? ರೊಟ್ಟಿ ಇಲ್ಲ, ಒಣಗಿಲ್ಲ, ಅವ ನಾಲ್ಕು ಒಗ್ಯಾನ್ ಹಿಡ್ಕೊಂಡ್ ನಿಂತದಿ ಇಲ್ಲಿ.
ಮಳೆ ಬರಾಕಾಗೈತಿ, ಒಗ್ಯಾನ್ ತಕೋತ್ನ ಗಪ್ರಲೆ.
ಮಳಿ ಬರಾಕಾಗೈತಿ, ಒಂದ್ ಹರಿಯದ ಇಲ್ಲೇ ಸೆಡ್ದದಿಲ್ಲ. ಒಗ್ಯಾನ ಅಟ್ಟ ಆದ್ರ ಆತಾನ, ಹೊಲ್ದಾಗ ಕಸ ಬಂದೈತೆ, ಮನ್ಯಾಗ ದಗದ ಐತೆ, ಬರೇ ಒಗ್ಯಾನ್ ಒಗ್ಯಾನ್ ಐತಿ. ಬರೇ ಬ್ಯಾಡ್ ನಡಿ, ಅಲ್ಲಿ ಹೊಲ್ದಾಗ ಕಸ ಬಂದೈತ್ ನಡಿ.
ಅಲ್ಲಿ ಹೊಲ್ದಾನ್ ದಗದ ನಿಮ್ಮ ಅಪ್ಪ ಮಾಡ್ತಾನ.
ಅಯ್ಯವ್ವ ಅವ್ವ ನಡಾನ. ನಮ್ಮ ಅಪ್ಪ ಯಾಕೆ ಮಾಡ್ತಾನ್ರಿ ದಗ್ದ? ನನ್ನ ಬೇಕಿನ ಈ ಮನಿಗೆ ಹೆಣಕ್ ಬಡ್ದಾನ. ನಂದ ಸಾಕಾಗೈತಿ, ಸಾಕ್ ಬೇಕಾಗೈತಿ. ನಮ್ಮ ಅಪ್ಪ ಬರ್ಬೇಕತ್. ನಮ್ ತವ್ರ ಮನ್ಯಾರ ಸುದ್ದಿಗೆ ಹೋಗ್ಬೇಡ್ರಿ ಮತ್ತ.
ಏನಂದೇ ಬಂದೋಡಿ ನನಗ ಎದುರು ಮಾತಾಡ್ತಿ, ಎದಿಗ್ ಜಾಡಿಸಿ ಒದ್ದೇನ ನೀನ್? ನಡಿ ಅಲ್ಲಿ ಹೊಲಕ್ಕ ಸರಳ. ಅಪ್ಪಗ್ ಮಾತಾಡೋಣ ಎಷ್ಟ್ ಜುಮ್ ಮಾತಾತ್ ನೋಡ, ಜುಮ್ ಅಂದಾಗ ದಗದ ಮಾಡ್ಯಾಳ ಹಂಗ.
ನಂದ್ ಎಂತ ಹಣಿ ಬಾರತ್ತ ಯವ್ವ, ನಂದ್ ಎಂತದರ ಬರದ್ ಕಳ್ಸ್ಯಾಳ ಶೆಟ್ಟಿ ತಾಯಿ. ಎಲ್ಲಾರು ಗಂಡನಾಗ್ಯಾರ ಅಂತೇಳಿ ನಾನು ಗಂಡನಾಗೇನಿ. ಜೀವಕ್ಕ ಮನಸ್ಸಿಗೆ ಒಂದೀಟ ಸಂತೋಷ ಅನ್ನೋದ ಇಲ್ಲ. ಬರೇ ಬೇಯ್ದು ಬಡಿದು ಇದನ್ನ ಬೇಡಿ ಬಂದನ ಯಾಬಲ್, ಅತ್ತಿ ಕೈಯಾಗ ಒದಸ್ಕೊಳ್ದ ಬೇಡಿ ಬಂದನ ಯಾಬಲ್. ಎಷ್ಟ್ ದಗದ ಮಾಡ್ರು ಮಾಡೇ ಇಲ್ಲತ್ ಬೇಯ್ತಾಳ. ಏನಾರ ಮಾಡ್ಬೇಕಿನ್ನ ಎಲ್ಲಾ ಮಾಡೋ ದಗದ ಎಲ್ಲಾ ನಾನ ಮಾಡ್ತನು. ಮತ್ ನನ್ ಮೇಲೆ ಎಷ್ಟ್ ದಬಾಣಿಕೆ ಮಾಡಾಕತ್ಯಾಳ. ಆ ದೇವ್ರ ನನ್ ಹಣಿಬಾರ ಕೆಟ್ಟ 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 ಬರ್ದಾನ ನೋಡ್.
ಬಾಗಿಲದಾಗ ಕೂತಿ ಅದಕ್ಕೆ ಸರಾಪ್ ಸಾಕತ್ತದೆ ಕಸ್ಮಾಲ್ ಹೆಂಗಸ. ನನ್ನ ಮಗನತ್ತ ಗಂಡ ನಿನ್ಗೆಲ್ ಸಿಕ್ತದ ಬಂದೋಡಿ. ಹೇಳತ್ ಹೇಳಕತ್ತೇನೆ ಅಟ್ಟ ಹೇಳ
ಇವ ಅತ್ತಿರಿ ಬಿಡ್ರಿ, ಇವ ಕೂದ್ಲು, ಇವ ತಲೆ, ಇವ ಇವ ಬಿಡ್ರಿ,
ನೋಡ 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 ಎಟ್ಟ ಅರ್ಬಾತ್ ನೋಡ, ದಕ್ಕಿಸದ ಹತ್ತಿಲ್ಲ.
ಇವ ಬಿಡ್ರಿಲ ಬಿಡ್ರಿ, ಅಳ್ಕಾಕತ್ಯಾವ ಇವ ಇವ ಬಿಡ್ರಿ, ಎದ್ದಾನ್ ಬಿಡ್ರಿ.
ಏನ್ ಏತ್ ಹೇಳಾಕತ್ತೇನಿ. ಹಾ ಎದ್ದದಿಲ್ಲ ನಡಿ ಅಲ್ಲಿ ಹೊಲಕ್ ಕುರ್ಪಿ ತಗೊಂಡ ನಡಿ. ಎಟ್ ನೋಡ ಡೌಕಾರ.
ಯಾರು ಕಾಣವರ್ಲ ಹೊರಗ? ಮಮ್ಮ, ಅತ್ತಿ ಎಲ್ಲಿ ಹೋಗ್ಯಾರ? ಹೊಲಕ್ಕದು ಹೋಗ್ಯಾರ ಆಮೇಲೆ ಹೊರಗ. ಮಮ್ಮ
ಯಾರು ಇವ? ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ. ಇವ ಅಣ್ಣ ನೀರ್ ತರ್ತನ ಗಪ್ಪ, ನೀರ್ ತಗೊಂಡ್ ಬರ್ತೀನಿ. ಅಣ್ಣ ಅಣ್ಣ ಬಂದ, ನೀವ ನೀರ್ ಓದ್ ಕೊಡ್ತನು.
ಏ ರೌಡಿ, ಎದಕ್ ಹಲ್ ಬಿಸಿ ಹಾಕತ್ತೇದಿ? ಯಾರ್ ಬಂದಾರ? ಆ
ನಮ್ಮ ಅಣ್ಣ ಬಂದ.
ಅಣ್ಣ
ಹಾ,
ಬಾ ಇಲ್ಲಿ. ಎಲ್ಲಾರ ಇಲ್ಲಿ ನಡೆದ ವಿಷಯ ನಿಮ್ಮ ಅಣ್ಣಗೆ ಹೇಳ್ದಿ ನಿನ್ನೆ ಪರಿಣಾಮ ನೆಟ್ಗ ಹಾಕ್ಯ ಮತ್ತ.
ನಮ್ಮ ಅಣ್ಣ ನೀರ್ ಓದ್ ಕೊಡ್ತಾನ ಗಪ್ರಿ.
ನೀರ್ ಹೋದ್ ಕೊಡವಲ್ಯಾಕ ಎಲ್ಲಾರ ನಮ್ಮ ಅತ್ತಿ ಜೀವ ಇರ್ತಾಳು, ಹಂಗ ಮಾಡ್ತಾಳ ಹಿಂಗ ಮಾಡ್ತಾಳ ನಿಮ್ಮ ಅಣ್ಣನ ಮುಂದೆ ಹೇಳ್ದತ್ತಿ ನಿನ್ನ ಕುತ್ತಿ ಹೋಗಿ ಕೊಂದ ಹೋಗಿದ್ದಾನ ಮತ್ತ. ಹಾ ಕೊಡ ನೀರು, ನಿನಗ ನೀರ್ ಕೊಡನಕ್ ಬ್ಯಾಡ ಅನ್ನಂಗಿಲ್ಲ. ಹಾ ಹೋಗ. ಅವ್ವ ಅವ್ರ ಅಣ್ಣ ಬಂದಾನತ್ತ. ಹಾ ಹೊಳಿದೇವ್ರು ಬಂದಾನ ಬಂದೆ ಹಳದೇವ್ರು.
ಈಗ ಬಂದ್ ನೋಡತ್ತಿ, ಆರಾಮದಿ?
ನನಗೇನಾಗೈತೆ ಯಪ್ಪ, ಗುಂಡಕಾಲ್ ನಿತ್ತಂಗ ನಿತ್ತಾನೆ ಅಲ್ಲಿ ಇಲ್ಲಿ. ತಂಗಿ ಗೌರಕ್ಕ ಬಾರ ಗೌರವ, ನಿಮ್ಮ ಅಣ್ಣ ಬಂದ ನೀರ್ ತಗೊಂಡ್ ಬಾ. ಹುಚ್ಚ ಹುಡುಗಿ ಒಟ್ಟ ಒದ್ರಿದಾರ ಕೇಳಿಸ್ತತಿಲ್ಲ ಆಮೇಲೆ ಯಪ್ಪ ತಮ್ಮ.
ತಂಗಿ ನೋಡೇ ನೀರು ತಗೊಂಡ್ಬರ್ತನಂತ ಹೋಗ್ಯಾಳ. ಹಾ
ಮ್ಯಾಲ್ ಬಾಯಪ್ಪ, ಮಳಿ ಒಂದು ಬತ್ ನೋಡ್ದ ಇಂಥದ್ರಾಗ.
ಅಣ್ಣ ಹಿಡಿ ನೀರ ಚೀಲ.
ತಾರ ಬಾ.
ಅಣ್ಣ ಬಾ ಒಳಗ್ ಚಾ ಮಾಡ್ತನ, ಚಾ ಕುಡಿಕ್ತ ಬರ್ರಿ.
ಇಲ್ಲೇ ಗಾಳಿ ಕುಂಡಿರ್ತಾನಳವ.
ಇಲ್ಲೇ ಕುಂದಿರ್ತಿ, ಚಾ ಮಾಡ್ಕೊಂಡ್ ಬರ್ಲಿ?
ಹ್ಮ್ ಅವನು ತಗೊಂಬರ್.
ಹ್ಮ್ ಮಾಡ್ಕೊಂಡ್
ತಮ್ಮ ನಡಿ ಒಳಗ.
ಬ್ಯಾಡಳತ್ತಿ, ಇಲ್ಲೇ ಗಾಳಿ ಕುಂಡಿರ್ತಾನು. ಹಾ ಹ್ಞೂ
ಗಾಳಿ ಕುಂಡಿರ್ತೆ ತಮ್ಮ. ಹ್ಞೂ ಗಪ್ಪ ಹಂಗಾರ ಕುರ್ಚಿ ತಗೊಂಬರ್ತಾನ. ತಮ್ಮ ತಗೋಪ್ಪ ಕುಂಡ್ರಿ.
ನಾ ತಗೋತಿಲ್ಲ ಅತ್ತಿ.
ಇಲ್ಲಪ್ಪ ಕುಂಡ್ರಿ.
ಮತ್ತೇನವ ಮಾಮ ಎಲ್ಲಿಗೇನ?
ಊರಾಗ ಶಾಂತಿಯಪ್ಪ ತಮ್ಮ ಇಂದ ಶಾಂತಿ ಮಾಡ್ಕೊಂಡ್ ಬರ್ತಾನಂತ ಹೋಗ್ಯಾನ. ತಂಗಿ ಬಾ ಚಾ ತಗೊಂಡ.
ಅಣ್ಣ ಚಾ ತಗೋ, ಹತ್ತಿರ ತಗೋರ್ ನೀವು.
ಅತ್ತಿ ಕೈಯನ್ ಚೀಲ ತಗೋರಕ್ಕವ?
ಅಯ್ಯ ಬ್ಯಾಡಗಪ್ಪ ಯಪ್ಪ, ನನ್ನ ತಲೆ ಇಲ್ಲಿ ಚೀಲ
ಬರ್ಲಿ ಒಳಗ್ ಇಡ್ತನ.
ಚೆಲ್ಕೊಂಡಿ ಅತ್ತನ್ನ.
ಏನ್ ಚೆಲ್ಲಂಗಿಲ್ಲ ಯಪ್ಪ ತಮ್ಮ ಗಪ್ಪ.
ಹಾ ಆಯ್ತು, ಕುಡಿ ಅತ್ತಿ ಚಾ. ನಿನಗ ಬಾ
ನಂಗೈತಣ್ಣ ಕುಡಿತನ.
ತಂಗಿ, ಬಟ್ಲ ಒಯ್ ಬರ್ವಾ.
ಹ್ಞೂ ಅಣ್ಣ.
ಮತ್ತೇನತ್ತಿ, ಮಳೆದು ಆಗೈತ್ಲ್ಯಾ?
ತಮ್ಮ ರಗಡ ಮಳಿ ಆಗೈತೆಪ್ಪ, ನಿಮ್ ಕಡೆ ಹಂಗೈತಿ ಮಳಿ ಅದು?
ಈ ವರ್ಷ ನಮಗೂ ಮಳಿ ಚಲೋ ಆಗೈತೈತಿ. ತಂಗಿನೊಂದ್ ಎರಡು ದಿವಸ ಕಳಿಸ್ತೀರನ?
ನಂದೇನಪ್ಪ ನಿಮ್ಮ ಮಾವನ್ ಕೇಳಕ್ಕೆ ಕಳಿಸಿದಂದ್ರ ಒಂದ್ ನಾಲ್ಕು ದಿನ ಕರ್ಕೊಂಡ್ ಹೋಗಕ್ಕೆ, ಮತ್ತ ಅದಕ್ಕೂ ಏನ್ ದಗದ್ ನೀಗಂಗಿಲ್ಲ ಮುದುಕ್ ಮನುಷ್ಯ, ನಾಯರ ಏನ್ ಮಾಡಕ್ಕೆ?
ನಾ ಏನು ಮಾಡಕ್ಕೆ ಅಂತ ನೀನ ಮ್ಯಾಲಿಂದ ತೆಗೆದುಗುನಿ ಅಂದ್ರೆ ಹೆಂಗತ್ತಿ? ಹಾ, ನೀ ಇರುತಕ ಅಟ್ಟ ಮನ್ಯಾಗ ರೊಟ್ಟಿ ಒಣಗಿ ಮಾಡಿದೆ ಅಂದ್ರೆ ಆಕೆ ನಾಲ್ಕು ದಿವ್ಸ ಹೋಗುದು ಬರೋದು ಮಾಡ್ತಾಳ. ಹಾ, ನೀನ ಬಾರ ಆಕಿ ಹೇಳೋದುವ, ಹೋಗ್ಲಾಳ ಸಣ್ಣ ಮಗಳ ಎರಡು ದಿವ್ಸ ನೀ ಮಾಮಾಗ ಹೇಳಿದೆ ಅಂದ್ರ ಅವ ಕಳಿಸ್ತಾನು.
ನಂದೇ ನಡಿತೈತೆ ಅಯ್ಯಪ್ಪ, ಏನ್ ಮಗ ಮಾತ್ ಕೇಳ್ತಾನ ನಿಮ್ಮ ಮಾವ ಮಾತ್ ಕೇಳ್ತಾನ? ನಂದ ನಿಮ್ಮ ತಂಗಿನೂ ಕೇಳಂಗಿಲ್ಲ ನನ್ನ ಮಾತ. ಹಾಕಿದಾಟ ತಿಂದ ಮೂಲ್ಯಾಗ ಸುಮ್ ಕುಂಡಿರ್ತಾನ.
ನೀನ ಹಿಂಗ ಮಾತಾಡಿದ್ರೆ ಹೆಂಗತ್ತಿ? ಗೌರವ ನೋಡುವ, ನಿನ್ನ ಹಬ್ಬ ಕರಿಯಾಕ ಬಂದನಿ.
ಅಣ್ಣ
ಅತ್ತೆರೆ ಮಾತ್ ಕೇಳುವಾರ ಯಾರು ಅತ್ತಾರ. ಆ ಅತ್ತಿ ಹೇಳ್ದಂಗೆ ಕೇಳ್ಕೊಂಡು ಹೋಗಾಕ ಬರ್ತೈತಿಲ್ಲ ನಿನಗ?
ಕೇಳ್ತನಲ್ಲ ಅಣ್ಣ, ಅತ್ತ ಹೇಳಿದ್ ಯಾವ್ದು ಅಲ್ಲಿ ಅಂದಾನೆ. ಈಗ ತಯಾರಾಗಲೇನ್ ಅಣ್ಣ?
ತಮ್ಮ ಮುದುಕರ ಶಾಂತಿಗೆ ಹೋಗೈತೆ, ಆಕಿ ಗಂಡರ ವಸ್ತಿ ಮ್ಯಾಲ ದಗದಕ್ ಹೋಗ್ಯಾನ. ನಾನ ಹಬ್ಬಗನ ನಾಲ್ಕು ದಿನ ಕರ್ಕೊಂಡ್ ಬರ್ತಾನ, ಬಿಟ್ಟು ಹೋಗಿ ಈಗ.
ಅಲ್ಲತ್ತಿ, ನೀನ ಹಿಂಗ ಮಾತಾಡಿದ್ರೆ ಹೆಂಗ? ಅಕ್ಕಿ ಗೆಳತಿಯರೆಲ್ಲ ಹಬ್ಬಕ್ಕೆ ಬಂದಿರ್ತಾರ, ಎಲ್ಲಾರು ಮನೆ ಮುಂದೆ ಹೋಗಾಕ ಕೇಳ್ತಾರ, ಯಾಕಣ್ಣ ಗೌರಿ ಬಂದಿಲ್ಲನ, ಯಾಕಣ್ಣ ಗೌರವ ಬಂದಿಲ್ಲ ಅಂತ ಕೇಳ್ತಾರ. ಅವ್ರಿಗೆ ಏನ್ ಉತ್ತರ ಕೊಡ್ಬೇಕಣ್ಣ? ನೋಡ, ಏನ್ ಹೇಳ್ತೀವಿ ಗೊತ್ತಿಲ್ಲ, ನಿನ್ನ ಗಂಡಗ ನಿನ್ನ ಮಗಗ ಹೇಳ, ನಾ ನಾಲ್ಕು ದಿವಸ ಕರ್ಕೊಂಡು ಹೋಗ್ಕನ ಹುಡುಗ, ನೀ ತಯಾರಾಗಿ ಹೋಗುನು.
ಅಣ್ಣ ನಾನು ತಯಾರಾಗ್ಲಿ?
ಹಾ ಮಾವು ಹೇಳ್ಬೇಡ, ಗಂಡ ಹೇಳ್ಬೇಡ, ಅಣ್ಣ ತಯಾರ ಅಣ್ಣನ ಕೇಳ್ತಿ, ಅವ್ರನ್ನ ಕೇಳ್ಕೊಂಡ್ ಹೋಗಕ್ಕೆ ಏರ್ ನಡ್ದ ತಯಾರಾಗಿ ಅಣ್ಣ ನಾನು ತಯಾರಾಗ್ಲೇನ ತಂದ.
ಅಲ್ಲ ಯಾಕೆ ಏನ್ ತಪ್ಪಂದಾಳ? ತಯಾರಾಗ್ಲೇನು ಹೋಗುನು ತವ್ರ ಮನೆಗೆ ಅಂದಾಳು. ಆ ನೀ ಯಾಕೆ ಇಟ್ಟು ಸಿಟ್ಟಿಗೆ ಬರಾಕ್ತದಿ?
ಅಲ್ಲ ಯಪ್ಪ, ನೀನ ನನ್ನ ಮಾತು ಕೇಳಲ್ಲ, ಅವ್ರೇನ್ ಕೇಳ್ತಾರ ನನ್ನ ಮಾತ? ತಂಗಿನ ಕರಿಯಾಕ ಬಂದಾನ ಬಂದದಿ,
ಇಲ್ಲ ಮಾವ ಎಟ್ಟೋತ್ತಿಗೆರೆ ಬರ್ತಾನ.
ಆ ಎಷ್ಟೊತ್ತಿಗೆ ಬರ್ತಾನ ಏನ್ ಗೊತ್ತ ನನಗಾರ?
ಅತ್ತಿ ಹಬ್ಬ ಆದ ಬಳಿಕ ಕರ್ಕೊಂಬಾರ್ವ. ಹಾ
ಹ್ಞೂ ಬರ್ತನ ತಮ್ಮ, ಹಬ್ಬಗನ ಕರ್ಕೊಂಡ್ ಬರ್ತನು. ಒಂದ್ ನಾಲ್ಕು ದಿನ ಇಟ್ಕೊಂಡ ನೀರ್ ಪಾರ್ ಹಣಿಸ್ ಕಳ್ಸಕ್ಕೆ.
ಆಯ್ತು ತಂಗಿ, ಅತ್ತಿನೂ ಬರ್ತಾಳತ್ತ. ಅತ್ತಿ ಸಸ್ತಾರ ನಾಲ್ಕು ದಿವ್ಸ ಮನ್ಯಾಗಿದ್ದ ಬರಕಿರತ್ತ. ಹಾ ಅತ್ತಿ ಹೇಳ್ದಂಗೆ ಕೇಳ್ಕೊಂಡ್ ನಡಿ.
ಹ್ಞೂ ಅಣ್ಣ. ಹ್ಞೂ ಅಣ್ಣ.
ಹಾ ಅತ್ತಿ ನೀ ಸಿಟಕ್ ಪಟಕ್ ಮಾಡಕ್ ಹೋಗ್ಬೇಡ.
ಇಲ್ಲ ಯಪ್ಪ ತಮ್ಮ, ಸಿಟಕ್ ಪಟಕ್ ಮಾಡಂಗಿಲ್ಲ.
ಹಾ ತಾರ್ವ ಚೀಲ ಹೋಕಣ್.
ಹ್ಞೂ ತಗೋಯಪ್ಪ ಚೀಲ. ಹಾ ತಗೋ ನಿನ್ ಚೀಲ.
ಅಲ್ಲವ ಚೀಲದಾಗಿನ ಸಂತೆಯರೇ ತಗೋಬೇಕಲ್ಲ. ಹಾ ಬಟ್ ಚೀಲ ಕೈಯ ಹಿಡ್ಕೊಂಡ ನಿತ್ತದಿ
ಯಪ್ಪ ಚೀಲ ಕೊಡ ಅಂದಿ, ಅದಕ್ಕ ಕೊಟ್ಟಿ ನಿನಗ.
ನೋಡುವ ತಂಗಿ. ಬರಾಗ ಗಾಡಿ ಹತ್ತಿತ್ತು ಬಸ್.
ಹಾಂ
ನಾನು ಹಂಗ ಏನು ತಿನ್ನಾಕ್ತಾರಲ್ಲ ಬಸ್ ಸ್ಟ್ಯಾಂಡ್ದಾಗ ಬಳಕೆ ಇದ್ದು ತಗೊಂಡು ಬನ್ನಿ. ಹಿಡಿಯವ
ತಾ ಅಣ್ಣ.
ಹಿಡಿ ತಂಗಿ, ಏ ಪಾಪಡಿ ತಗೋರ್ವ. ಸಣ್ಣಾಗಿದ್ದಾಗ ಬರೇ ಸಾಮ್ಗಳ ಅಂಗಡಿಯಾಗಿನ ಪಾಪಡಿ ಕೊಡು ಪಾಪಡಿ ಕೊಡತ್ತಿದ್ಲ, ಅದು ನೆನಪಾತ, ಅದಕ್ಕೆ ತಗೊಂಡು ಬಂದನಿ. ಹಾ ನಾ ಬರ್ತೇನವ. ಹಾ ಮಾಮ ಬರಂತಲೇ ಹೇಳತ್ತಿ.
ಹ್ಞೂ ಅಣ್ಣ.
ಹಾ ಹೇಳ್ತನಾಳೆಪ್ಪ, ಹೋಗಿ ಚಾಂಜ್ ಆಕೈತಿ, ಬಸ್ ಅದು ಸಿಗ್ತತಿಲ್ಲ ನೋಡ.
ಹಾ ಹಬ್ಬ ಆದ್ಗಪ್ಲೆ ತಪ್ಪಿಸ್ಬೇಡ್ರಿ ಇಬ್ರು, ಅತ್ತೆ ಸಸಿ ಜೋಡಿಲ ಬರ್ರಿ.
ಹ್ಞೂ ಬರ್ತೀವಳ ಹೋಗಿನ್
ತಂಗಿನ ಬರ್ಲೆ.
ಬಾ. ನೀ ಮಾನ್ ಹೋಗಿ ಊರು ಮುಟ್ಟಿದ ಇನ್ನ ಕೈ ಮಾಡೋದ ಬಿಡುವ ಅಲ್ಲ. ಬಾ ಒಳಗೆ.
ಅಣ್ಣ ಹೋದ್ರಿ.
ಹೋಗ್ಯಾನ ಗೊತ್ತೈತಿ ನನಗೂ. ಹೋಗ ಬಾ. ಇನ್ನ ನಿತ್ತಾಳ ಹಿಂಗ ಕೈ ಮಾಡ್ಕೋತ ಲೋಕದರ್ಥ ಅಣ್ಣ ಆಗ್ಯ ನಿನಗ ಅಣ್ಣ.
ತಿನ್ಸ ತರ್ಲೆ ಮತ್ ನಮ್ಮ ಅಣ್ಣ ತಂದದ್ದು.
ಕೊಡ್ತ ನಡಿ ಒಳಗೆ ತಿನ್ಸ. ತಿನ್ನಕ್ಕೆ ಅಣ್ಣ ತಂದಾನು, ತಿನ್ನಕ್ಕೆ ನಡಿ.
ನಮ್ಮ ಅಣ್ಣ ಪಾಪಡಿ ಬಾಳೆಕಾಯಿ ತಂದಾನು.
ನಿಮ್ಮ ಅಣ್ಣ ತಂದ ನನಗೆ ಗೊತ್ತೈತಿ. ಏನ್ ಸುಮ್ಮ ಸರ ಒಳಗ ನಡಿತೇವ ಏನ್ ಡುಬ್ಬದಾಗ ಒಂದ ಕಡ್ತಾ ಹಾಕ್ಲೇ ನಡಿತೇವ ಒಳಗ.
ಅತ್ತಿ ಒಂದ್ ಬಾಳೆಕಾಯಿ ಕೊಡ್ಲೆ.
ಬಾಳಿಕಾಯಿ ಬಾಳಿಕಾಯಿ ಎಲ್ಲಿ ಗಟ್ಟರದಾಗ ಬಿದ್ದು ಕೊಳಕ್ ಬಾಳಿಕಾಯಿ ತಂದಾನ ಐದು ರೂಪಾಯಿ ಕೊಟ್ಟು ನಿಮ್ಮ ಅಣ್ಣ. ಇವ್ದ ಕೆಟ್ಟ ಎಣ್ಣಿಗೆ ಮಿಟ್ಟಾಗ್ಯಾವ ಕರ್ದದ್ದು ತಂದಾನ. ನಡಿ ಒಳಗ. ಬಾಳಿಕಾಯಿ ಬೇಕತ್ತ ಬಾಳಿಕಾಯಿ. ಯವ್ವ ನನ್ನ ತವ್ರ ಮನ್ಯಾನ ಪಾಪಡಿ, ನನ್ನ ತವ್ರ ಮನ್ಯಾನ ಬಾಳಿಕಾಯಿ ತಿತ್ತನ್ ಯವ್ವ. ಅಳ್ಯಾ ತಂದಾನು ಕುತ್ಕೊಂಡ ತಿತ್ತನ. ಅಯ್ಯವ್ವ ಯವ್ವ ಎಂದೂ ತಿಂದಿದ್ದಿಲ್ಲ ನೋಡ್ಯವ್ವ. ಆಗ ನಮ್ಮ ಅಪ್ಪ ತರ್ತಿತ್ತು ನನಗೆ ಬಾಳಿಕಾಯಿ ಪಾಪಡಿ ಏನೆಲ್ಲ ತಂದು ಕೊಡ್ತಿತ್ತು. ಸಾಕು ಎಂದೋ ಯಾಕೆ ಹೋಗತ್ತೆ ಯಾಕೆ ಹತ್ತರ ಸೋಮ್ಯಾರ ಹಳ್ಯಾರ ತಂದು ಹಾಕಿದ್ಲ ನನ್ನ ಬಾಯಾಗ ತವ್ರ ಮನೆ ಬಾಳಿಕಾಯಿ ಪಾಪಡಿ. ಹ್ಞೂ ಬಾಳಿಕಾಯಿ ಒಂದೈತಿ ಬಡ ಬಡ ಇದನ್ನೊಂದು ತಿತ್ತನ. ಹ್ಞೂ ನನ್ನ ತವ್ರ ಮನೆ ಬಾಳಿಕಾಯಿ ಯವ್ವ ನೋಡು. ನಮ್ಮ ಹಳ್ಯಾಗ ಪಾಡ್ ನೋಡು, ಹಂಗೇನು ಎಷ್ಟು ಬಿರ್ಸದಾವು. ಬಿರ್ಸ ತಂದೈತಿ ಯಾಕ ನಮ್ಮ ಅತ್ತಿ ತಿಂದಕ್ಕಿದಾಳ.
ಈಕಿಗೆ ಒಬ್ಬಾಕಿಗೆ ತವ್ರ ಮನಿ ಐತೇನು? ನನಗೂ ತವ್ರ ಮನಿನಲ್ಲ. ನಮ್ಮ ಅಣ್ಣ ಪ್ರೀತಿಲೆ ತಂಗಿ ತಿನ್ಲಿ ಅಂತೇಳಿ ಪಾಪಡಿ ಬಾಳೆಕಾಯಿ ತಂದಿದ್ದು ಒಂದ ತಿನ್ನಾಕತೈತಿ. ಭಾಳ ಸೊಕ್ಕಿನಾಕಿದಾಳ ಈಕಿ ನಮ್ಮ ಅತ್ತೆ ಅದ್ರಿಲ್ಲ.
ಹಣಿಕಿ ಬಿದ್ದು ನೋಡಾಕತ್ತೀದಿ, ಅದಕ್ಕ ನನ್ನ ಹೊಟ್ಟೆ ಕಡಿತೈತೆ. ಹಿಂಗ ಹುಳು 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 ನೋಡ್ಕೊತ ನಿಂತಿರ್ತಿಲ್ಲ, ಅದಕ್ಕ ಮಣ್ಣು ಬೆಳತನಕ ಉಳ್ಳಾಡೇನೆ. ನಿನ್ನ ಕಣ್ಣಾಗ ಮಣ್ಣು ಬೀಳಿ ನನ್ನ ತವ್ರ ಮನಿ ಬಾಳಿಕಾಯಿ ನಾ ತಿಂದ್ರ ನಿನಗೇನಾತ?
ನನಗೂ ತವ್ರ ಮನೆಯವ್ರಲ್ಲಿ ಹತ್ತಿರಿ.
ತವ್ರ ಮನಿ ನೀ ನಿಮ್ಮ ಅಣ್ಣ ಅಲ್ಲಿ ತಿನಿಸಿ ಕಳ್ಸಿಲ್ಲ, ನೀನು ಉಣಿಸೆ ತಿನಿಸೆ.
ಹ್ಞೂ, ನಮ್ಮ ಅಣ್ಣ ತಂದಾನು.
ನನ್ನ ಹೆಂಗ ನಮ್ಮ ಅಪ್ಪ ಬೆಳೆಸಿ ಕಳ್ಸ್ಯಾನ ತಿನಿಸಿ, ನೀನು ಹಂಗ ತಿಂದು ಬಂದದಿ.
ನಿಮ್ಮ ಅಪ್ಪ ನಿನಗ ತಂದು ಕೊಟ್ಟಿದ್ದ ತಿಂದಿ, ಈಗ ನಮ್ಮ ಅಣ್ಣ ನನಗ್ ತಂದು ಕೊಟ್ಟಾನು, ಕೊಡತ್ ಹೇಳಾಕತ್ತೇನಿ, ಕೊಡ್ರಿ ಅತ್ತಿರಿ.
ಮಾತಿಗೆ ಮಾತ ಗಳಿಸ್ತಾನ. ಹಾ ಬಾ ನೀನು ಎಟ್ಟದು?
ವ ವ
ಹಾ ಏನಂದಾನೆ ಅಂದ್ರ ನೀನು ಎಲ್ಲಾರ ನಿಮ್ಮ ಮಾವನ ಮುಂದ ನಿನ್ನ ಗಂಡನ ಮುಂದ ಹೇಳ್ದೆ ಅಂದ್ರ ನೀನು ಸುಟ್ಟ ಹೋಗಿತ್ತನ.
ನಾ ಏನಂದಂದ್ರಿ ಎಳ್ಯಾಗ ಬಡಿತೀರಿ ನಾನು?
ಮತ್ ನೀನು ನಾ ಹೇಳ್ದಂಗ ಕೇಳ್ಕೊಂಡ್ ಮನ್ಯಾಗ ಇದ್ದಿ ಪಾಡ ಎಲ್ಲ.
ಸಣ್ಣ ಹುಡುಗರು ಗೊತ್ತೆ ತಿರ್ಸಾ ತಿನ್ನತ್ತಾಳ, ನಾ ತಂಗಿಗೆ ತಂದದ್ದು.
ಹ್ಞೂ ಸಣ್ಣಾಕಿ.
ಹ್ಮ್, ನಿಮಗಟ್ಟ ಬಾಯಿ ಐತೇನ್ರಿ?
ಹಾ
ನಾನು ತಿತ್ತನು.
ಅಯ್ಯ ಏನ ಅವನೇ ಅಂತಿತಿ ಪಾಪಡಿ ತಿತ್ತಾಳ. ನಡಿ ಒಳಗೆ, ಪಾಪಡಿ ತಿನ್ನ ಮಕ ನೋಡಿಕೆ.
ಇಷ್ಟೆಲ್ಲ ಆತ್ ನೋಡಣ್ಣ, ನೀ ಹೋದ್ಮೇಲೆ ಇಷ್ಟೆಲ್ಲ ಘಟನೆ ನಡ್ದು ಹೋತ್ ಮನ್ಯಾಗ.
ಅಲ್ಲವ್ವ, ಈ ಮನಿ ಹೆಣ್ಣು ಮಗಳಾಗಿ ನಿನ್ನ ಮಗಳ ಹಂಗ ನೋಡ್ಕೊಂಡು ಹೋಗೋದು ಬಿಟ್ಟ ನಿನಗ ಈ ತರ ಮೋಸ ಮಾಡ್ತಾಳ
ಭಾಳ ಜೀವ ಹರಿತಾಳಣ್ಣ. ನಾ ಮಾವನ್ ಮುಂದೆ ಹೇಳಿಲ್ಲ, ಗಂಡನ ಮುಂದೆ ಹೇಳಿಲ್ಲ.
ಅಲ್ಲವ್ವ?
ನನಗ ಕುತ್ತಿಗೆಗೆ ಬರಂಟ್ಲೆ ನಿನ್ನ ಮುಂದೆ ಬಾ ಹೇಳಾಕತ್ತೇನಿ. ಇಟ್ಟೆಲ್ಲ ಜೀವ ಹರಿತಾಳ ನಾನು.
ಅಲ್ಲ, ಎಲ್ಲಾರ ಬಾಯಾಗ ಬೆಲ್ಲಾಗಿ ಮಾತಾಡ್ತಾಳ, ಮನಸ್ಸಿನಾಗ ವಿಷ ಎರಿತಾಳ. ಆ
ಅದೇನೋ ಆತಾರಲ್ಲ ಅಣ್ಣ, ಒಳಗ ಆಕಳ ಗುಣ, ಒಳಗ ಹುಲಿ ಗುಣ, ಮ್ಯಾಲ ಆಕಳ ಗುಣ ಅಂತೇಳಿ ಒಳಗ ಇಟ್ಟು ಗಂಟು ಕಟ್ಟಿ ಇಟ್ಟೇ ಇರ್ತಾಳ, ಮ್ಯಾಲಟ್ಟ ಬಣ್ಣ ಸವರ್ತಾಳ ಈಕಿ ನಮ್ಮ ಅತ್ತಿ.
ನಾ ತಿಳ್ಕೊಲಿಲ್ವಾ, ನಾ ತಿಳ್ಕೊಲಿಲ್ಲ ಆಕಿ ಗುಣ. ನಮ್ಮ ಅಪ್ಪ ಇದ್ದಾಗ ಎಷ್ಟು ಜಗಳ ಮಾಡಿದಳ, ಮೂರು ಎಕರೆ ಹೊಲ ಇಸ್ಕೊಂಡಳ.
ಹ್ಮ್
ಆ ನಮ್ಮ ಆಯಿ ಬಂಗಾರ ಅಂತೇಳಿ ಎಕ್ಸಾರ ಬೋರ್ಮಾಳ ಟಿಕ್ಕಿ ಎಲ್ಲ ಇಸ್ಕೊಂಡು ಹೋದಳ. ಏನೋ ತವ್ರ ಮನಿ ಮೇಲೆ ಸ್ವತಃ ಅತಿ ಕೇಳ್ತಾಳ ಅಂತ ತಿಳ್ಕೊಂಡಿದ್ದೀವು. ಆ ಅಟ್ಟೆಲ್ಲ ಇಸ್ಕೊಂಡೀಗ ನಿನ್ನ ಬದುಕಿನಾಗರ ನೆಮ್ಮದಿ ಕೊಡ್ಬೇಕಲ್ಲ.
ಇಲ್ಲ ಅಣ್ಣ, ಒಟ್ಟ ನೆಮ್ಮದಿ ಇಲ್ಲ ನನಗ, ಮನಸ್ಸಿಗೆ ಶಾಂತ ಅನ್ನೋದ ಇಲ್ಲ.
ನೋಡವ್ವ, ಊರಾನವರು ನೂರು ಮಂದಿ ಮಾತಾಡಲಿ, ಆ ಮಾತಾಡೋರು ಅವ್ರ ಮನೆಗೆ ಹೋಗವ್ರ.
ಹ್ಮ್
ಆ ಕಷ್ಟ ನಿನಗೈತಿ.
ಅಲ್ಲಿ ನಡ್ಯಾಕ ನಾಲ.
ಆ ನಿನ್ನ ಗಂಡ ನಿನ್ನ ಮಾವ ಬರಲಿ, ಆಕಿಗೆ ಸರಿಯಾಗಿ ಬುದ್ಧಿ ಕಲಿಸ್ರ ನಿನ್ನ ಕಳಿಸ್ತಾನ.
ಹ್ಮ್ ಹ್ಮ್ ಹ್ಮ್
ಆ ಇಲ್ಕ ನೀನು ಒಬ್ಬಾಕಿ ನನ್ನ ತಮ್ಮಾಗಿ ಮನ್ಯಾಗ ಜೀವನ ಮಾಡಕ್ಕೆ ಬಾ ಹೋಗುನು.
ಬಾ ಅಣ್ಣ.